ಸದಾನಂದ ಮೂರ್ತಿ ಅವರು.
ಬರ್ತಾ ಇಲ್ಲ ಕಣೋ, ಏನೋ ಮಾಡಲಿ.
ಹಿಂಗೆ ಇಟ್ಕೊತಾ ಇದ್ದಾರೆ.
ಒಂದು ನಿಮಿಷ, ಒಂದು ನಿಮಿಷ. ಸರ್, ನನ್ನ ತಲೆ ಬರ್ತಿದೆ.
ನಮಸ್ಕಾರ. ಇವತ್ತು RR 77 ಅನ್ನೋ ಸಿನಿಮಾ ಪೋಸ್ಟರ್ ಲಾಂಚ್ ಮಾಡಿದ್ದಾರೆ ಜಗದ್ಗುರು ರಂಭಾಪುರಿ ಅವರು. ತುಂಬ ಖುಷಿ ವಿಷಯ ಆಗ್ತಿದೆ ಕನ್ನಡ ಸಿನಿಮಾಗಳು ಹೆಚ್ಚಾಗಿ ಬರ್ತಾ ಇರೋದ್ರಿಂದ. ಆ್ಯಂಡ್ ಈ ಸಿನಿಮಾನ ಪ್ರೊಡ್ಯೂಸರ್ ವೆಂಕಟೇಶ್ ಅವರು ಆ್ಯಂಡ್ ಡೈರೆಕ್ಟರ್ ಮಂಜು ಕವಿ ಅವರು, ರಾಜ್ವೀರ್ ಅವರು ಇದರಲ್ಲಿ ಮುಖ್ಯ ಪಾತ್ರದಲ್ಲಿ ಮಾಡ್ತಾ ಇದ್ದಾರೆ. ಇಡೀ ತಂಡಕ್ಕೆ ಆಲ್ the best ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಕನ್ನಡ ಸಿನಿಮಾನ ಎಲ್ಲರೂ ಸಪೋರ್ಟ್ ಮಾಡಿ, ಇದೇ ಥರ ಹಲವಾರು ಕನ್ನಡ ಸಿನಿಮಾಗಳು ಬರಲಿ ಅಂತ ನಾನು ಕೇಳ್ಕೊಳ್ತೀನಿ. Thank you.
ಈ ಸಿನಿಮಾದಲ್ಲಿ ನಿಮ್ಮ ಪಾತ್ರ ಏನಾಗಿದೆ?
ಇಲ್ಲ, ಈ ಸಿನಿಮಾದ ಬಗ್ಗೆ ಆ್ಯಸ್ ಅ ರೈಟ್ ನಾವು ನಾನು ಗೆಸ್ಟಾಗಿ ಬಂದಿರೋದು. ಆ್ಯಂಡ್ ಆಲ್ಸೋ ಒಂದು ವೆರಿ ಇಂಪಾರ್ಟೆಂಟ್ ರೋಲ್ನ ಮಾಡಬೇಕು ಅನ್ನೋ ಮಾತುಕತೆಯಲ್ಲಿ ನಡೀತಾ ಇದೆ, ನೋಡಬೇಕು.
ಪೋಸ್ಟರ್ ಹೇಗೆ?
ಪೋಸ್ಟರ್ ಚೆನ್ನಾಗಿ ಬಂದಿದೆ. ಅದೇ ನಾನು ನೋಡಿದ ತಕ್ಷಣ ಹೇಳಿದೆ, ವೆರಿ ಯಂಗ್ ಆ್ಯಂಡ್ ಎನರ್ಜೆಟಿಕ್ ಆಗಿ ಕಾಣಿಸ್ತಾ ಇದ್ದಾರೆ ರಾಜ್ವೀರ್ ಅವರು ಅಂತ. ಎಸ್, ಅದಕ್ಕೆ ಸಿನಿಮಾ ಟೈಟಲಲ್ಲೇ ಒಂದು ಸಸ್ಪೆನ್ಸ್ ಇದೆ, ಏನಿದು RR 77 ಅಂತ. ನನಗೂ ಏನೋ ಕ್ವೆಶನ್ ಇದೆ, ನಾನು ಆಮೇಲೆ ಡೈರೆಕ್ಟರ್ ಹತ್ರ ಕೇಳಿಬಿಟ್ಟು ನಿಮ್ಗೆಲ್ಲರೂ ಮುಂದಿನ ಪ್ರೆಸ್ ಮೀಟಲ್ಲಿ ಹೇಳ್ತೀನಿ.
ಈ ಸಿನಿಮಾದಲ್ಲಿ ನನ್ನ ಪಾತ್ರ ನೋಡ್ತಾ ಇದ್ದೀರಲ್ಲ, ಕಾಣ್ತಾ ಇದೆ ಅಲ್ಲ?
ಗೋಸ್ಟ್ ಹಂಟಿಂಗ್ ಮಾಡ್ತಾ ಇದೆ RR ಅಂತ, RR ಅಂತ ಹೇಳಿದ್ರಲ್ಲ.
ಯದ್ಭಾವಂ ತದ್ಭವತಿ ಅಂದರೆ ನೀವು ಯಾವ ರೀತಿ ಬೇಕಾದ್ರೂ ಅರ್ಥ ಮಾಡ್ಕೋಬೋದು. RR ಅಂತಂದರೆ ಅದು RRಗೂ ಸೂಟ್ ಆಗುತ್ತೆ, ಒಂದು ಡಿಟೆಕ್ಟಿವ್ ಅಂದರೆ ಡಿಟೆಕ್ಟಿವ್ಗೂ ಸೂಟ್ ಆಗುತ್ತೆ.
ಡಿಟೆಕ್ಟಿವ್ ತರನೂ ಕಾಣಿಸ್ತಿದ್ರೆ RR ಅಂತಾನು ಅಂದ್ರೆ ಗೋಸ್ಟ್ ಹಂಟಿಂಗ್ ಏನಾದ್ರು
ಮಲ್ಟಿಪಲ್ ಕ್ಯಾರೆಕ್ಟರ್. ಎಸ್, ಹೌದೌದು, ಗೋಸ್ಟು ಇದೆ ಇದರಲ್ಲಿ, RR ಇದೆ, ಮತ್ತು ಒಂದು ಏನಿದೆ ಒಂದು ಈ ಸೀಕ್ವೆನ್ಸ್ ಅದನ್ನು ಕೂಡ ಇದೆ. ಈ ಎಲ್ಲ ಒಂದು ಕಂಟೆಂಟನ್ನು ಜನಗಳ ಮುಂದೆ ಈ ತೆರೆ ಮೇಲೆ ಬಿಡುಗಡೆ ಮಾಡೋದ್ರ ಮೂಲಕ ರಿವೀಲ್ ಮಾಡಿದಾಗ ನೋಡಲಿ, ಎಲ್ಲ ತಿಳ್ಕೊಂಡು ಚೆನ್ನಾಗಿ ಒಂದು ಸಪೋರ್ಟ್ ಮಾಡಲಿ ಕನ್ನಡ ಜನತೆ. ಹಾಂ, ಇಷ್ಟ ಇದು ನಮ್ಮ ಕನ್ನಡ ಜನತೆಗೆ ಇವತ್ತು ಸಿನಿಮಾ ಅಂದರೆ ಒಂಥರ ಏನಾಗ್ತಿದೆ, ಯಾರು ಥಿಯೇಟ್ರ್ಗಳಿಗೆ ಬರ್ತಾ ಇಲ್ಲ. ಯಾಕಂದರೆ ಕಂಟೆಂಟು ಇಲ್ಲ, ಕಂಟೆಂಟ್ ಇಲ್ಲ ಅಂತಾರೆ. ಕಂಟೆಂಟ್ ಅಂದರೆ ಏನು ಅಂತ ಎಷ್ಟೋ ಜನಕ್ಕೆ ಇವತ್ತು ಗೊತ್ತೇ ಇಲ್ಲ. ಆ ಕಂಟೆಂಟನ್ನು ಮಂಜು ಕವಿ ಅವ್ರಿಗೆ ಎಳೆ ಎಳೆಯಾಗಿ ಈಗ ಬಿಡಿಸಿ ಹೇಳಿದೆ, ಅದನ್ನು ತೊಗೊಳ್ತಾ ಇದ್ದಾರೆ. ಯಾಕೆಂದರೆ ಇವತ್ತು ಸಕ್ಸಸ್ ಆಗಿರೋಂಥ ಸುಮಾರು ಸಿನಿಮಾಗಳಲ್ಲಿ ನೋಡಿದ್ರೆ ಕಂಟೆಂಟ್ ಏನಿದೆ ಅನ್ನೋದು ನಮಗೆ ಈಸಿಯಾಗಿ ಅರ್ಥ ಆಗುತ್ತೆ. ನಮ್ಮ ಕನ್ನಡ ಜನತೆಗೆ ಏನು ಬೇಕು ಆ ಕಂಟೆಂಟನ್ನು ಇದರಲ್ಲಿ ಸಿನಿಮಾದಲ್ಲಿ ಸಂಪೂರ್ಣವಾಗಿ ಅದನ್ನು ತೃಪ್ತಿಕರವಾಗಿ ಅದನ್ನು ನಮ್ಮ ಮಂಜು ಕವಿಯವರು ಅವರ ನಿರ್ದೇಶನದ ಮೂಲಕ ಇದರಲ್ಲಿ ಸೇರಿಸ್ತಾ ಇದ್ದಾರೆ. ಅವ್ರಿಗೆ ಮತ್ತು ನಮ್ಮ ಪ್ರೊಡ್ಯೂಸರ್ ಅವ್ರಿಗೆ ಮತ್ತು ಇಡೀ ಚಿತ್ರತಂಡಕ್ಕೆ ನಮ್ಮ ಸಮಸ್ತ ಕನ್ನಡಿಗರ ಆಶೀರ್ವಾದ ಇರಲಿ. ನಮ್ಮ ಜಗದ್ಗುರುಗಳು ನಮಗೆ ಎಲ್ಲರಿಗೂ ಏನು ಆಶೀರ್ವಾದ ಮಾಡಿದ್ದಾರೆ ಅದೇ ರೀತಿಯಲ್ಲಿ ಎಲ್ಲ ಭಗವಂತನ ಆಶೀರ್ವಾದನೂ ಇರಲಿ. ಕನ್ನಡ ಜನತೆಗೆ ಒಳ್ಳೆಯದಾಗಬೇಕು, ಕನ್ನಡ ಚಿತ್ರರಂಗಕ್ಕೆ ಒಳ್ಳೆಯದಾಗಬೇಕು. ಇವತ್ತು ಒಳ್ಳೆ ಒಳ್ಳೆ ಚಿತ್ರಗಳು ಬರಬೇಕು, ಜನ ಮತ್ತೆ ಥಿಯೇಟ್ರ್ ಕಡೆಗೆ ಬರೋಂಗಾಗಬೇಕು.
ಜೈ ಹಿಂದ್, ಜೈ ಕರ್ನಾಟಕ.
ಸಮಸ್ತ ಕನ್ನಡ ಜನತೆಗೆ ಮಂಜು ಕವಿಯ ತುಂಬ ಹೃದಯದ ಧನ್ಯವಾದಗಳು. ಹಾಗೆ ಮಾಧ್ಯಮ ಮಿತ್ರರಿಗೂ ಕೂಡ ನನ್ನ ತುಂಬ ಹೃದಯದ ಧನ್ಯವಾದಗಳು. ಇವತ್ತು RR 77 ಅನ್ನೋ ಒಂದು ಚಿತ್ರದ ಪೋಸ್ಟರ್ನ ನಮ್ಮ ರಂಭಾಪುರಿ ಜಗದ್ಗುರುಗಳು ಲಾಂಚ್ ಮಾಡಿರೋದು ನಮ್ಮ ಒಂದು ಸೌಭಾಗ್ಯ, ನಮ್ಮ ಪುಣ್ಯ ಅಂತ ಹೇಳ್ಬೋದು. DP movies banner ಅಡಿಯಲ್ಲಿ RR 77 ಅನ್ನೋ ಒಂದು ಚಿತ್ರ ಬರ್ತಾ ಇದೆ. ನನ್ನ ಆತ್ಮೀಯ ಸ್ನೇಹಿತರಾದಂಥ DP Venkatesh ಅವರು ಇದನ್ನು ನಿರ್ಮಾಣ ಮಾಡ್ತಾ ಇದ್ದಾರೆ. ಹಾಗೆ ಮಾರಕಾಸ್ತ್ರ ಸಿನಿಮಾ ನೋಡಿರ್ಬೋದು, ಡಾಕ್ಟರ್ ನಟರಾಜ್ ಸರ್. ಈ ಚಿತ್ರಕ್ಕೆ ಡಾಕ್ಟರ್ ರಾಜ್ವೀರ್ ಅಂತೇಳಿ ಒಂದು ನಾಮಕರಣ ಆಗಿದೆ. ನಮ್ಮ ಚಿತ್ರಕಥೆಯಲ್ಲಿ ಬಂದಿರತಕ್ಕಂಥ ಹೆಸರನ್ನ ಡಾಕ್ಟರ್ ರಾಜ್ವೀರ್ ಅಂತೇಳಿ ನಾಮಕರಣ ಮಾಡಿದ್ದೀವಿ ಈ ಚಿತ್ರಕ್ಕೆ. ಒಂದು ಒಳ್ಳೆ ಸಸ್ಪೆನ್ಸ್ ಥ್ರಿಲ್ಲರ್ ಮೂವಿ, ಫ್ಯಾಮಿಲಿ ಕುಟುಂಬ ಸಮೇತರಾಗಿ ನೋಡೋಂಥ ಸಿನಿಮಾ. ಮುಖ್ಯ ಪಾತ್ರದಲ್ಲಿ ಅವರು ಅಭಿನಯಿಸ್ತಾ ಇದ್ದಾರೆ. ಇನ್ನು ನಾಯಕಿಯಾಗಿ ಧರಣಿ ಹಾಗೂ ನಮ್ಮ ನಿಖಿತಾ ಸ್ವಾಮಿ ಅವರು ಅಭಿನಯಿಸ್ತಾ ಇದ್ದಾರೆ. ಹಾಗೆ ನಮ್ಮ ಕ್ಯಾಮ್ರಾಮನ್ ಬಂದು ರಾಜ್ ಕಡೂರ್ ಅಂತೇಳಿ. ಒಂದು ಟೀಮು, ಒಳ್ಳೆ ಟೀಮ್ ಇಟ್ಕೊಂಡು ಒಂದು ಒಳ್ಳೆ ಚಿತ್ರನ ರೆಡಿ ಮಾಡಿಕೊಂಡು ನಾನೀಗ ರೀಸೆಂಟಾಗಿ ಒಂದು ವಾರ ಆಯಿತು. ಸೊ ಪ್ರೊಡ್ಯೂಸರ್ದು ಒಂದು ಆಯ್ಕೆಯಲ್ಲಿ ಇದ್ವಿ. DP Venkatesh ಅವರಿಗೆ ಹೋಗಿ, ಸರ್ ಹಿಂಗೆ ಕತೆ ಒಂದು ಸತಿ ಕೇಳಿ ನೀವು, ಆಮೇಲೆ ನೀವು ಮಾತಾಡಿ ಅಂತ ಹೇಳಿದಾಗ ಅವ್ರು ಪೂರ್ತಿ ಕತೆ ಕೇಳಿದ್ಮೇಲೆ ಆಮೇಲೆ ಆಯಿತು ಮಂಜು ನನಗೆ ಇಷ್ಟ ಆಯಿತು ಅಂತ ಹೇಳಿದ್ಮೇಲೆ ಇವತ್ತು ಜಗದ್ಗುರುಗಳ ಹತ್ರ ಪೋಸ್ಟರ್ ಲಾಂಚ್ ಮಾಡ್ತಾರೆ.
ಹೇಗೆ ಸ್ಟಾರ್ಟ್ ಆಯ್ತು ಸರ್ ಸ್ಟೋರಿ?
ಸರ್ ಅದೇ ಹೇಗೆ ಸ್ಟಾರ್ಟ್ ಆಯ್ತು ಅಂದರೆ ಅದೇ ಒಂದು ಕಂಟೆಂಟ್ ಇಟ್ಕೊಂಡು, ಒಂದು ಫ್ಯಾಮಿಲಿ ಕಂಟೆಂಟ್ ಇಟ್ಕೊಂಡು, ಸೊ ಆ ಫ್ಯಾಮಿಲಿಲಿ ಏನೆಲ್ಲ ಅನಾಹುತ ಆಗ್ತದೆ. ಈಗ ಒಂದು ಒಂದು ಕುಟುಂಬ ಅಂತ ಇದ್ದಾಗ ಆ ಕುಟುಂಬದಲ್ಲಿ ಯಾರೋ ಒಬ್ಬರು ತಪ್ಪು ಮಾಡಿದ್ರೆ ಇಡೀ ಕುಟುಂಬಕ್ಕೆ ಡ್ಯಾಮೇಜ್ ಆಗಂತ ಒಂದು ಕಂಟೆಂಟ್ ಸರ್ ಇದು.
RR 777 title, 77 title ಏನು?
ಹೌದು ಸರ್, RR ಅಂದರೆ ನೀವು ಅದ್ರದ್ದು RR ಅಲ್ಲೇ ಒಂದು ಹೆಸರಿದೆ.
ಅದಕ್ಕೇನಾದ್ರು ಫುಲ್ ಫಾರ್ಮ್ ಇದೆಯಾ ಏನು?
ಇಲ್ಲ, RR ಅಲ್ಲೇ ಒಂದು ಹೆಸರಿದೆ ಸರ್. RR ಅಲ್ಲೇ ಒಂದು ನಮ್ಮ ನಾಯಕ ನಟನ ಒಂದು ಹೆಸರಿದೆ RR ಅಲ್ಲೇ. ನೀವು ಸಿನಿಮಾ ನೋಡಿದಾಗ ಗೊತ್ತಾಗುತ್ತೆ ಸರ್ ಅದು. ಅದೇ ಒಂದು ಸಸ್ಪೆನ್ಸು. ಹಾಗೆ ಇದರಲ್ಲಿ 4 ಹಾಡುಗಳಿದೆ. 2 ಹಾಡುಗಳನ್ನ ನಮ್ಮ ರಾಜವೀರ್ ಸರ್ ಅವರು ಹಾಡಿದ್ದಾರೆ. ಇನ್ನೂ ಒಂದೆರಡು ಸಾಂಗನ್ನ ಡಿಸ್ಕಷನ್ ನಡೀತಾ ಇದೆ ಯಾರು ಹಾಡಬೇಕು ಅಂತೇಳಿ. ಫೈನಲ್ಗೆ ಇನ್ನೊಂದು ನೆಕ್ಸ್ಟ್ ಪ್ರೆಸ್ ಮೀಟಲ್ಲಿ ಎಲ್ಲ ಪ್ರಸ್ತಾಪ ಮಾಡ್ತೀವಿ.
ಶೂಟಿಂಗ್ ಎಲ್ಲ?
ಶೂಟಿಂಗ್ ಎಲ್ಲ ಆಲ್ಮೋಸ್ಟ್ ಬೆಂಗಳೂರಿದೆ, ಒಂದಷ್ಟು ಚಿಕ್ಕಮಗಳೂರು, ಈ ಕಡೆ ಮಡಿಕೇರಿ, ಸಾಂಗ್ಸ್ ಎಲ್ಲ ಮಡಿಕೇರಿ ಸೈಡ್ ಪ್ಲಾನ್ ಮಾಡಿದ್ದೀವಿ ಸರ್.
ಹಾಂ ಸರ್, ಹೇಳಿ. RR 77 ನಿಮ್ಮ ಮೊದಲನೇ ಪ್ರೊಡಕ್ಷನ್ ಹೇಗೆ ಅನಿಸ್ತಾ ಇದೆ?
ಹೌದು, ತುಂಬ ಚೆನ್ನಾಗಿದೆ. ಅವ್ರದ್ದು ನಮ್ಮದು ಬಾಂಧವ್ಯ ಚೆನ್ನಾಗಿತ್ತು. ದೊಡ್ಡ ಮಟ್ಟದಲ್ಲಿ ಮಾಡೋಣ ಅಂದ್ಕೊಂಡಿದ್ವಿ. ಇಲ್ಲ ಸರ್, ಇದೊಂದು ಸ್ವಲ್ಪ ನೋಡಿ ಸರ್, ನಿಮಗೆ ಕತೆ ನಿಮ್ಗೆ ಏನಾಗುತ್ತೋ ಆ ಥರ ಸೂಟೇಬಲ್ ಇದೆ ಅಂತಂದರು. ನಾನು ಕೇಳಿದಾಗ ಆಯಿತು ಓಕೆ ಅಂತ ಹೇಳ್ಬಿಟ್ಟು ನಾನು ನೋಡಾದ್ಮೇಲೆ ಅದನ್ನು ನೋಡಾದ್ಮೇಲೆ ನಾನು ಮಾತಾಡಿಕೊಂಡು ನೀಟಾಗಿ ಪ್ಲ್ಯಾನ್ ಮಾಡೋಣ. ಅದರಲ್ಲೂ ಅವ್ರದ್ದೊಂದೆರಡು ಮಾರಕಾಸ್ತ್ರದಲ್ಲಿ ಒಂದು ಸ್ವಲ್ಪ ನೋಡಿದೆ, ಅದು ತುಂಬ ತುಂಬ ಇಷ್ಟ ಆಯಿತು. ಮಾಡೋಣ, ಕತೆನೂ ಲೈನ್ಗಳು ತುಂಬ ಚೆನ್ನಾಗಿತ್ತು, ಸ್ವಲ್ಪ ದೊಡ್ಡ ಮಟ್ಟದಲ್ಲಿ ಮಾಡೋಣ, ಡಿಫ್ರೆಂಟಾಗಿ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀವಿ. ನಮ್ಮದೇ DP movies ತುಂಬ ಚೆನ್ನಾಗಿದೆ.
ಕತೆ ಕೇಳಿದಾಗ ಏನು?
ಫ್ಯಾಮಿಲಿ ಕೂತ್ಕೊಂಡು ನೋಡ್ಬೋದು. ಇವತ್ತಿನ ಯೂತು ಏನಾಗ್ತಿದ್ದಾರೆ, ಫ್ಯಾಮಿಲಿ ಏನಾಗ್ತಿದೆ ಅನ್ನೋದು ತುಂಬ ಚೆನ್ನಾಗಿ ಬಂದಿದೆ. ಅದನ್ನು ನಾವು ಹೇಳೋದ್ಕಿಂತ ನೋಡಿದ್ರೆ ಗೊತ್ತಾಗ್ಬಿಡುತ್ತೆ. ಯಾಕೆ
ಫ್ಯಾಮಿಲಿ ಸಪೋರ್ಟ್ ಅನ್ಸ್ತದೆ? ಮೊದಲನೇ ಪ್ರೊಡಕ್ಷನ್ ಅಂದರೆ ಪ್ರೊಡಕ್ಷನ್ ಮಾಡುವಾಗ ಒಂಚೂರು
ಫ್ಯಾಮಿಲಿನ ನಾನು ಯಾವತ್ತೂ ಇದು ಮಾಡಿಲ್ಲ, ಫ್ಯಾಮಿಲಿ ಫ್ಯಾಮಿಲಿಯಾಗೇ ಇಟ್ಟಿರ್ತೀನಿ. ನನ್ನ ಬೇರೆ ಬಂತು ಅಂದರೆ ಬೇರೆ ಎಲ್ಲ ಇರುತ್ತೆ. ಇವಾಗ ಆಗು ಹೋಗುಗಳೆಲ್ಲ ಇರುತ್ತೆ. ಅದನ್ನ ಸಲ ಇಲ್ಲ, ಇವ್ರು ಮಂಜು ಕವಿಯವರು ಸ್ವಲ್ಪ ಇದ್ದರು.
ಸಿನಿಮಾ ದ್ವಾರ ಇಂಟ್ರೆಸ್ಟ್ ಯಾವಾಗ ಇಂಟ್ರೆಸ್ಟ್?
ನಾನೊಂದು ಸ್ವಲ್ಪ ದೊಡ್ಡದು ಇನ್ನೊಂದು ದೊಡ್ಡದು ಹಿಂದಿ ಮಾಡ್ತಾಯಿದ್ದೀನಿ. ಹಿಂದಿ ಮಾಡೋಕ್ಕೆ ಮುಂಚೆ ಸ್ವಲ್ಪ ಬಂದು ಹೇಳಿದ್ರು, ಸರ್ ನಾನು ಅಲ್ಲಿಗೆ ಹೋಗ್ತಾ ಇದ್ದೀನಿ ಅಂದರೆ, ಇಲ್ಲ ಸರ್ ನೀವು ಒಂಚೂರು ಇದನ್ನು ನೋಡಿ ಅಂದರು. ಸರಿ ಆಯಿತು ಮಾಡೋಣ ಬಿಡಿ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ.
ಆಮೇಲೆ ಗುರುಗಳು ಪೋಸ್ಟರ್ ರಿಲೀಸ್ ಮಾಡಿರೋದು ಹೇಗೆ ಅನಿಸ್ತದೆ?
ಹಾಂ, ನಾನು ನನ್ನ ಮನೆ ದೇವರು ಮಾದಪ್ಪ. ಮಾದಪ್ಪ ಆಗಿರೋದ್ರಿಂದ ಮಾದಪ್ಪ ಅವರು ಆಶೀರ್ವಾದ, ಅದ್ರ ಜೊತೆಗೆ ಇವರು ಆಗಿರೋದ್ರಿಂದ ನಾನು ಮಾದಪ್ಪ ಅಂತಲೇ ತಿಳ್ಕೊಂಡಿದ್ದೀನಿ. ನಾನು ತುಂಬ ಅತಿ ಇದು ಮಾಡೋದು ಮಾದೇಶ್ವರನು, ಅದು ಬಿಟ್ಟರೆ ದಂಡುಮೇಶ್ವರಿ ತಾಯಿನ. ಅವರಿಬ್ಬರು ಆಶೀರ್ವಾದನೂ ಇದೆ. ನಾನು ಅಲ್ಲಿ ಒಳಗಡೆ ಬಂದಿಟ್ಕೆನೆ ದಂಡುಮೇಶ್ವರಿ ತಾಯಿ ಅಮ್ಮನವ್ರದ್ದು ಫೋನ್ ಬಂತು, ನನಗೆ ಅದು ತುಂಬ ಖುಷಿಯೇ ಕೊಡ್ತು. ಈ ಚಿತ್ರ ಒಂದು ದೊಡ್ಡ ಮಟ್ಟದಲ್ಲಿ ಯಶಸ್ಸಾಗುತ್ತೆ, ಅದೇ ಥರ ದೊಡ್ಡ ಮಟ್ಟಕ್ಕೆ ಬೇರೆ ಥರನೇ ಇರುತ್ತೆ.
Thank you sir.
DPP movies ಅಂತ ಹೇಳ್ಬಿಟ್ಟು ನಮ್ಮ ರಾಜ್ವೀರ್ ಅಂತ ಹೇಳ್ಬಿಟ್ಟು ಹೀರೋ ಮಾಡ್ತಿದ್ದಾರೆ, ಮಂಜು ಕವಿ ಅಂತ ಡೈರೆಕ್ಟ್ ಮಾಡ್ತಾ ಇದ್ದಾರೆ. ಆಮೇಲೆ ನಮ್ಮ ದೇವು ಪೋಸ್ಟರ್ದು ಅದನ್ನೆಲ್ಲ ಅವರು ಇದು ಮಾಡ್ತಾ ಇದ್ದಾರೆ. ನಮ್ಮ DP Venkatesh ಅಂತೇಳಿ ಪ್ರೊಡ್ಯೂಸರು ಅವರು. ನಾನು ಈಗ ಬಾಂಬೆಯಿಂದ ಬಂದು ಇಲ್ಲಿ ಅವ್ರದ್ದೊಂದು ಸಿನಿಮಾ ಹೇಳಿದ್ರು, ಕತೆ ಹೇಳಿದ್ರು, ತುಂಬ ಚೆನ್ನಾಗಿದೆ. ಸೊ ಅದನ್ನು ಮಾಡ್ತಾಯಿದ್ದೀನಿ ಇವಾಗ. ನೋಡ್ಬೇಕು ನೆಕ್ಸ್ಟ್ ಏನು ಅಂತ ಹೇಳ್ಬಿಟ್ಟು.
ಎಷ್ಟು ಖುಷಿ ಇದೆ ಸರ್ ಇವ್ರ ಪ್ರೊಡಕ್ಷನ್ ಅಲ್ಲಿ ಅಥವಾ ಡೈರೆಕ್ಷನ್ ಅಲ್ಲಿ ವರ್ಕ್ ಮಾಡೋದು ನೀವು?
ಯಾರು ಅದು ಭಾರಿ ತುಂಬ ಖುಷಿಯಾಗಿದೆ. ಒಳ್ಳೆ ಕತೆ, ಒಂದು ಸ್ವಲ್ಪ ಡಿಫರೆಂಟ್ ಆಗಿದೆ. ನಾನು ಫಸ್ಟು ಇಲ್ಲಿ ಒಂದೆರಡು ಕನ್ನಡ ಫಿಲ್ಮ್ ಮಾಡಿದ್ದೀನಿ. ಇದು ಮೂರನೇ ಫಿಲ್ಮು, ನಾಲ್ಕನೇ ಫಿಲ್ಮ್ ಆಗುತ್ತೆ. ಸೊ ಹಂಗಾಗಿ ಈ ಸ್ಟೋರಿ ಒಂದು ಸ್ವಲ್ಪ ಡಿಫ್ರೆಂಟ್ ಆಗಿತ್ತಲ್ಲ, ಅದಕ್ಕೆ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ ಸರ್. ತುಂಬ ಖುಷಿಯಾಗಿದೆ. ಪ್ರೊಡ್ಯೂಸರು, ಡೈರೆಕ್ಟ್ರು ಮತ್ತು ನಮ್ಮ ರಾಜ್ ಬೀರ್ ಅಂತ ಹೇಳ್ಬಿಟ್ಟು ಹೀರೋಗಳು ಎಲ್ಲ ಚೆನ್ನಾಗಿದೆ sir. Thank you very much.
ಆಮೇಲೆ ಗುರುಗಳು ಪೋಸ್ಟರ್ ರಿಲೀಸ್ ಮಾಡಿರೋದು ನಿಮಗೆ ಹೇಗೆ
ಗುರುಗಳು ರಂಭಾಪುರಿ ಮಾಡಿದ್ದು ಇನ್ನೂ ನನಗೆ ಅದ್ಭುತ ಅನಿಸ್ತು ಮಾತ್ರ. ಅದಕ್ಕೋಸ್ಕರನೇ ನಾನು ಖಾಸ್ಕರ್ಗೆ ಇವತ್ತು ಬರಂಗಿರಲಿಲ್ಲ. ಆ್ಯಕ್ಚುಲಿ ಬಂದು ಅವರ ಆಶೀರ್ವಾದ ತೊಗೊಂಡು ಅವರು ಪೋಸ್ಟರ್ನೆಲ್ಲ ಇನಾಗ್ರೇಟ್ ಮಾಡೋದು ತುಂಬ ಖುಷಿಯಾಗಿದೆ ಸರ್.
ಖುಷಿ?
ಹೌದು, ಟೈಟಲ್ದು ಅದರದ್ದು RR ಅದು ಮೀನಿಂಗ್ ಅವ್ರು ಇನ್ನೂ ನನಗೆ ಹೇಳಿಲ್ಲ.
ಟೈಟಲ್ ನಿಮಗೆ ಹೇಗೆ ಅನ್ಸುತ್ತೆ?
RR 77 ಅಂತ ನನಗೆ ಹಂಗೆ ಅನ್ಸಿದ್ದು ಪೋಸ್ಟರ್ ನೋಡಿ ಏನೋ ಜೇಮ್ಸ್ ಬಾಂಡ್ ಫಿಲ್ಮ್ ಥರ ಮಾಡ್ತಾ ಇದ್ದಾರೆ ಏನೋ ಅಂತ ಅಂದ್ಕೊಂಡೆ. ಅದು ನೋಡ್ಬೇಕು ಈಗ ನೆಕ್ಸ್ಟ್ ಏನು ಸ್ಕ್ರಿಪ್ಟ್ದು ಇದೆಲ್ಲ ಇದು ಮಾಡಿತ್ತು.
Thank you.
Thank you.